ತಾಯಿ ಭಾರತೀಯ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳು ಸಲ್ಲಿಸಿ, ಕಾರ್ಯಕ್ರಮದ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ತಮ್ಮ ಮನೆಯ ಪೂರ್ವಜರನ್ನ ರಾಷ್ಟ್ರದ ಹಿತಕ್ಕಾಗಿ ಅರ್ಪಣೆ ಮಾಡಿದಂಥ ಅಪರೂಪದ ಮನೆತನದ ಡಾಗಾವರ ಪರಿವಾರದ ಸದಸ್ಯರು, ಹಿರಿಯರಾದಂಥ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂಥ, ಬಹಳ ನಾವು ಚಿಕ್ಕವರಿಂದ ನೋಡ್ತೀವಿ, ಅವತ್ತಿನಿಂದನೂ ಒಂದು ಸಣ್ಣದಾದಂಥ ಒಂದು ಸ್ಟೇಷನರಿ ಅಂಗಡಿ ಇಟ್ಕೊಂಡು ಸಣ್ಣ ಸಣ್ಣ ಹುಡುಗರನ್ನ ರಾಷ್ಟ್ರ ಸೇವೆಗೆ ಪ್ರೇರಣೆಯಾಗಿ ನಿಲ್ಲಿಸಿರ್ತಕ್ಕಂಥ ಡಾಗಾ ಪರಿವಾರದ ಸದಸ್ಯರ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಜೊತೆಗೆ ಈ ದೇಶದ ಮುತ್ತು ರತ್ನಗಳನ್ನ ನಿರ್ಮಾಣ ಮಾಡಿ ತಾಯಿ ಭಾರತೀಯ ಸೇವೆ ಸಲುವಾಗಿ ಮೈನಸ್ ಮೂವತ್ತು ನಲವತ್ತು ಡಿಗ್ರಿ ಸೇವೆಗೆ ಕಳಿಸಲಿಕ್ಕೆ ತಮ್ಮೆಲ್ಲರನ್ನ ಕಂಕಣಬದ್ಧರಾಗಿ ತಯಾರು ಮಾಡ್ತಕ್ಕಂಥ ಗ್ಲೋಬಲ್ ಸಂಸ್ಥೆಯ, ಏಕಲವ್ಯ ಸಂಸ್ಥೆಯ ಅಪರೂಪದ ಮಿತ್ರರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆದಂಥ ಶಿವಾನಂದ ಬೆಳ್ಳಿಮನಿ ಸರ್ ಅವರೇ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಸನ್ಮಾನಿತರಾಗಲಿಕ್ಕೆ ಸಿದ್ಧರಾದಂಥ, ತಾಯಿ ಭಾರತೀಯ ಸೇವೆ ಮಾಡಲಿಕ್ಕೆ ಸಿದ್ಧರಾದಂಥ ಹೆಮ್ಮೆಯ ಯೋಧರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮುಂದಿನ ರಾಷ್ಟ್ರ ಕಟ್ಟಲಿಕ್ಕೆ ತಯಾರಿಗೆ ನಿಂತಂಥ ದೇಶದ ಭವಿಷ್ಯದ ರತ್ನಗಳೇ, ಈ ಸಂಸ್ಥೆಯ ಉಪನ್ಯಾಸಕರೇ, ಶ್ರದ್ಧೆಯ ತಾಯಿಯರೇ, ಬಂಧುಗಳೇ, ನಾನು ಮೊನ್ನೆ ಒಂದಿಷ್ಟು ಸೈನಿಕರ ಮನೆಗಳಿಗೆ ಸನ್ಮಾನ ಮಾಡ್ಲಿಕ್ಕೆ ಹೋದಾಗ ಬಹುಶಃ ಆ, ಕಲ್ಲಪ್ಪ ಅತನಿಯವರ ಮನೆಗೆ ಹೋಗಿದ್ದೀವಿ. ಅವ್ರ ತಾಯಿ ಹೇಳ್ತಿದ್ರು, ಎಂಥ ಮಾತು ಹೇಳ್ತಿದ್ರು ಅಂತಂದ್ರೆ, ಬೆಳಗ್ಗೆ ಐದು ಗಂಟೆಗೆ, ದಿನನಿತ್ಯ ಬೆಳಗ್ಗೆ ಐದು ಗಂಟೆಗೆ ನನ್ನ ಮಗ ಹಾಸಿಗೆಯಲ್ಲಿ ಇರ್ತಿರ್ಲಿಲ್ಲ, ಮೈದಾನದಲ್ಲಿ ಇರ್ತಿದ್ದ, ಆ ಕಾರಣಕ್ಕಾಗಿ ಯೂನಿಫಾರ್ಮ್ ಹಾಕಿದ ಅಂತೇಳಿ ತಾಯಿ ಹೇಳ್ತಿದ್ರು. ಜೊತೆಗೆ ಅವರನ್ನ ಹೇಳ್ತಿದ್ರಂತೆ, ಅವ್ರ ಮನೇಲಿದ್ದಂಥ ಕುಟುಂಬ ಸದಸ್ಯರು ಹೇಳ್ತಿದ್ರಂತೆ, ನೀನು ಆರ್ಮಿಗೆ ಹೋಗೋಕ್ಕಿಂತ ಪೊಲೀಸ್ ಆಗ್ಬಿಡಪ್ಪ ಅಂತ ಹೇಳಿದಾಗ ಆ ಸೈನಿಕ ಹೇಳಿದಂಥ ಮಾತುಗಳಿದೆಯಲ್ಲ, ಸೈನಿಕ ಹೇಳಿದಂಥ ಮಾತು, ನಾನು ಹಾಕೋದಾದ್ರೆ ನಾನು ಹಾಕೋದಾದ್ರೆ ಯೂನಿಫಾರ್ಮ್ ಅನ್ನೇ ಹಾಕ್ತೀನಿ, ಅದು ಸೈನ್ಯದ ಯೂನಿಫಾರ್ಮ್ ಹಾಕ್ತೀನಿ, ನಾನು ಪೊಲೀಸ್ ಆಗೋದಿಲ್ಲ, ಸೈನ್ಯದ ಯೂನಿಫಾರ್ಮ್ ಹಾಕ್ತೀನಿ, ಇಲ್ಲದೆ ಇದ್ರೆ ಸೈನ್ಯದ ಯೂನಿಫಾರ್ಮ್ ಹಾಕದೇ ಇದ್ರೆ ತಾಯಿಯ ಜೊತೆಗೆ ತಕ್ಕಡಿ ಹಿಡ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿ ಸೈನಿಕ ಹೇಳಿದ್ರು. ಅವ್ರ ತಾಯಿ ಮಾತುಗಳು ಹೇಳ್ತಿದ್ರು ಮನೆಗೆ ಹೋದಾಗ. ಮತ್ತೆ ನಾನು ಮೂರ್ನಾಲ್ಕು ವರ್ಷ ಹಿಂದೆ ಗೋಕಾಕದ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಒಬ್ಬ ಸೈನಿಕನ ಮಗ, ಗೋಕಾಕದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು, ಒಬ್ಬ ಸೈನಿಕನ ಮಗ, ನಾನು ಕೂಡ ಸೈನಿಕನ ಆಗ್ತೀನಿ ಅಂತೇಳಿ ಅಪ್ಪನನ್ನು ಕೇಳ್ಕೊಂಡಂತೆ. ಅಪ್ಪನನ್ನು ಕೇಳ್ಕೊಂಡಾಗ ಅಪ್ಪ ಹೇಳ್ತಾನಂತೆ, ನಿನ್ನ ಶರೀರ ಬಹಳ ಮೃದುವಾಗಿದೆ, ಸೈನ್ಯಕ್ಕೆ ಸೇರ್ಲಿಕ್ಕೆ ನಿನ್ನ ಶರೀರ ಫಿಟ್ ಇಲ್ಲ, ಹಾಗಾಗಿ ನೀನು ಸೈನ್ಯಕ್ಕೆ ಸೇರೋದು ಬೇಡ ಅಂತಂದಾಗ ಹುಡುಗ ಸೆಕೆಂಡ್ ಇಯರ್ ಮುಗಿಸಿದ ನಂತರ ಬಿ ಎ ಓದ್ತಿರ್ಬೇಕಾದ್ರೆ, ಗೋಕಾಕದ ಕಾಲೇಜಿನಲ್ಲಿ ಬಿ ಎ ಓದ್ತಿರ್ಬೇಕಾದ್ರೆ ಮಧ್ಯಾಹ್ನದವರೆಗೆ ಕಾಲೇಜ್ಗೆ ಹೋಗೋದು, ಮಧ್ಯಾಹ್ನದ ನಂತರ ಗೌಡಿ ಕೆಲಸಕ್ಕೆ ಹೋಗೋದು, ತನ್ನ ಶರೀರವನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ.
ಮಧ್ಯಾಹ್ನದ ನಂತರ ಗೌಂಡಿ ಕೆಲಸಕ್ಕೆ ಹೋಗಿ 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 ಅಪ್ಪನಿಗೆ ಗೊತ್ತಿರದೇ ರೀತಿ ಎರಡು ವರ್ಷಗಳ ಕಾಲ ಗೌಂಡಿ ಕೆಲಸ ಮಾಡಿ ಅಪ್ಪನಿಗೆ ಹೇಳ್ತಾರಂತೆ, ಅಪ್ಪ ನನ್ನ ಬಾಡಿ ಕೂಡ ಫಿಟ್ ಆಗಿದೆ, ನಾನು ಸೈನ್ಯಕ್ಕೆ ಸೇರ್ತೀನಿ ಅಂತ ಹೇಳಿದಂತೆ. ಅವ್ರಿಗೆ ಇವತ್ತು ಸೈನಿಕನಾಗಿ ಮೈನಸ್ ಮೂವತ್ತು ನಲವತ್ತು ಡಿಗ್ರಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ಇದರ ಸೈನ್ಯಕ್ಕೆ ಸೇರೋದು ಅಂತಂದ್ರೆ ಅದು ಸುಮ್ ಸುಮ್ನೆ ಅಲ್ಲ. ಸೈನ್ಯಕ್ಕೆ ಸೇರೋದು ಅಂದ್ರೆ ಸುಮ್ ಸುಮ್ನೆ ಅಲ್ಲ. ಯಾಕಂದ್ರೆ ರಾಜಕಾರಣಿಗಳ ಮಕ್ಕಳು ರಾಜಕಾರಣಿಗಳಾಗ್ಬೋದು, ಬಹಳ ಸುಲಭವಾಗಿ ಆಗ್ಬೋದು. ಅಪ್ಪ ಬಿಟ್ಟಂತ ಖಾದಿಯನ್ನ ಬಹಳ ಸುಲಭವಾಗಿ ರಾಜಕಾರಣಿಗಳ ಮಕ್ಕಳು ಹಾಕ್ಬೋದು ಅಥವಾ ಅವ್ರ ಮನೆಯ ಕುಟುಂಬ ಸದಸ್ಯರು ಹಾಕ್ಬೋದು. ಆದ್ರೆ ಅಪ್ಪ ಬಿಟ್ಟಂತ ಯೂನಿಫಾರ್ಮ್ ಅನ್ನ ಮಗ ಹಾಕ್ಬೇಕಾಗಿದ್ರೆ, ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನ ಹೆಂಡತಿ ಹಾಕ್ಬೇಕಾಗಿದ್ರೆ ಆ ಶರೀರಕ್ಕೆ ತಾಕತ್ತಿದ್ರೆ ಮಾತ್ರ ಆ ಯೂನಿಫಾರ್ಮ್ ಅನ್ನು ಹಾಕ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ವೇದಿಕೆ ಮೇಲಿದ್ದವರೆಲ್ಲರೂ ಆ ತಾಕತ್ತಿದ್ದವರೇ ಯೂನಿಫಾರ್ಮ್ ಅನ್ನು ಹಾಕಿದ್ದಾರೆ. ಆ ತಾಕತ್ತಿದ್ದವರನ್ನ ತಯಾರು ಮಾಡುವಂತ ಸಂಸ್ಥೆ ಇವತ್ತು ನಮ್ಮ ಊರಿನಲ್ಲಿದೆ ಅನ್ನೋದು ನಮ್ಮೆಲ್ಲರಿಗೂ ಅಭಿಮಾನ ಸಂಗತಿ ಇದೆ. ಮಿತ್ರರೇ, ಈ ವರ್ಷ ಕಾರ್ಗಿಲ್ ಯುದ್ಧ ಆಗಿ ಇಪ್ಪತ್ತೈದನೇ ವರ್ಷ ಆಚರಣೆ. ಪ್ರತಿ ವರ್ಷ ಹತ್ರ ಹತ್ರ ಕಡಿಮೆ ಅಂದ್ರೂ ಐವತ್ತು ಸಾವಿರ ತರುಣ ತರುಣಿಯರಿಗೆ ಕಾರ್ಗಿಲ್ ಯುದ್ಧದ ಸನ್ನಿವೇಶಗಳನ್ನು ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀವಿ ಕಳೆದ ಹದಿನೆಂಟು ವರ್ಷದಿಂದ. ಕಾರ್ಗಿಲ್ದಲ್ಲಿ ನಡೆದಂತ ಒಟ್ಟಾರೆ ಘಟನೆಗಳು ಏನಿತ್ತು ಅದನ್ನು ಕಣ್ಮುಂದೆ ತರುವಂತ ಒಂದು ವಿಶೇಷ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ವರ್ಷ ಇಪ್ಪತ್ತೈದನೇ ವರ್ಷ ಆಚರಣೆ. ಈ ವರ್ಷ ಒಂದು ಲಕ್ಷ ಜನರಿಗೆ, ಒಂದು ಲಕ್ಷ ತರುಣರಿಗೆ ತಲುಪಿಸಲೇಬೇಕು ಅಂತಕ್ಕಂಥ ಒಂದು ಹಠದೊಂದಿಗೆ ನಾಳೆ ಬರುವ ಇಪ್ಪತ್ತನೇ ತಾರೀಕು ಕೊಂಡು ಕಾಲೇಜಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಒಬ್ಬ ಯೋಧ ಹುತಾತ್ಮರಾಗ್ತಾರೆ, ಸೂರಜ್ ಬಾನ್ ಅಂತೇಳಿ. ಇಪ್ಪತ್ತೊಂದು ವರ್ಷ ಹುಡುಗನಿಗೆ ಹುತಾತ್ಮದಾಗ, ಇಪ್ಪತ್ತೊಂದು ವರ್ಷದ ಹುಡುಗ ಹುತಾತ್ಮನಾಗಿ ಶರೀರ ಮನೆ ಮುಂದೆ ಬಂದಿತ್ತು. ಶರೀರ ಮನೆ ಮುಂದೆ ಬಂದಾಗ ಅಪ್ಪ ಹೇಳ್ತಾನಂತೆ, ಸೂರಜ್ ಬಾನ್ ಅಪ್ಪ, ದಯವಿಟ್ಟು ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತಾನಂತೆ. ಸೈನ್ಯದ ಅಧಿಕಾರಿಗಳಿಗೆ ದಯವಿಟ್ಟು ಅಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತಾನಂತೆ. ಅವಾಗ ಅಪ್ಪ ಹೇಳಿದಂತ, ಅವ್ರ ಅಪ್ಪ ಹೇಳಿದ ನಂತರ ಸೈನ್ಯಾಧಿಕಾರಿಗಳು ಅಲ್ಲೇ ನಿಂತ್ಕೊತಾರಂತೆ. ಒಂದು ಸಾರಿ ನನ್ನ ಮಗನ ಬಾಡಿಯನ್ನ ಏನ್ ಪ್ಯಾಕ್ ಮಾಡಿದ್ರೆ ಅದನ್ನ ಬಿಚ್ಚಿ ಬಿಡಿ ಅಂತ ಹೇಳ್ತಾರಂತೆ. ಬಿಚ್ತಾರಂತೆ. ಬಿಚ್ಚಿದ ನಂತರ ಸ- ಸೂರಜ್ ಬಾನ್ ಅಪ್ಪ ಹೇಳ್ತಾರಂತೆ, ನನ್ನ ಮಗ ಎಲ್ಲ ಗುಂಡು ಗುಂಡುಗಳು ಎದೆಗೆ ಹೊಡೆಸಿಕೊಂಡಿದ್ರೆ ಮಾತ್ರ ಆತ ನನ್ನ ಮಗ, ಬೆನ್ನಿಗೆ ಹೊಡೆಸಿಕೊಂಡಿದ್ರೆ ಆತ ನನ್ನ ಮಗ ಅಲ್ಲ ಅಂತೇಳಿ ಆತನ ಬಿಚ್ಚಿ ನೋಡ್ತಾರಂತೆ. ಬಾಡಿ ಪ್ಯಾಕ್ ಮಾಡಿದ ಬಾಡಿನ ಬಿಚ್ಚಿ ನೋಡ್ತಾರಂತೆ. ಬಿಚ್ಚಿ ನೋಡಿದ ನಂತರ ಎಲ್ಲ ಗುಂಡುಗಳು ಎದೆಗೆ ಬಿದ್ದಿದಂತೆ. ಸೂರಜ್ ಬಾನ್ ಅಪ್ಪ ಹೇಳ್ತಾರಂತೆ, ಈಗ ನನಗೆ ಕನ್ಫರ್ಮ್ ಆಯ್ತು, ಈತ ನನ್ನ ಮಗ ಅಂತ ಹೇಳ್ತಾರೆ. ಮುಂದುವರೆದ ಅಪ್ಪ ಹೇಳ್ತಾರೆ, ಒಂದ್ ವೇಳೆ ಈತನಿಗೆ ಎಲ್ಲ ಗುಂಡುಗಳು ಬೆನ್ನಿಗೆ ಬಿದ್ದಿದ್ರೆ ನನ್ನ ಉಳಿದಂತ ಇನ್ನುಳಿದ ಎರಡು ಗಂಡು ಮಕ್ಕಳಿದ್ವು, ಆ ಎರಡು ಗಂಡು ಮಕ್ಕಳನ್ನ ಸೈನ್ಯಕ್ಕೆ ಸೇರಿಸ್ತಿರ್ಲಿಲ್ಲ. ಬೆನ್ನಿಗೆ ಬಿದ್ದ ಕಾರಣಕ್ಕಾಗಿ, ಬೆನ್ನಿಗೆ ಎದೆಗೆ ಬಿದ್ದ ಕಾರಣಕ್ಕಾಗಿ ನನಗೆ ಇನ್ನುಳಿದಂತ ಎರಡೂ ಗಂಡು ಮಕ್ಕಳನ್ನ ಸೈನ್ಯಕ್ಕೆ ಸೇರಿಸುವಂತ ಸಾಹಸದ ಕೆಲಸವನ್ನು ಮಾಡ್ತೀನಿ ಅಂತ ಸೂರಜ್ ಬಾನ್ ಅಪ್ಪ ಹೇಳ್ತಾರಲ್ಲ, ಇವತ್ತು ಅದೆಷ್ಟೋ ಮನೆಗಳಿವೆ ಸೈನ್ಯಕ್ಕೆ ಸೇರಿಸಬೇಕು ಅಂತೇಳಿ ತಮ್ಮ ಮಗನನ್ನ ಸೈನಿಕರನ್ನಾಗಿ ನೋಡಬೇಕು, ನನ್ನ ಮಗನನ್ನ ಯೂನಿಫಾರ್ಮ್ನಲ್ಲಿ ನೋಡಬೇಕು ಅಂತೇಳಿ ಅದೆಷ್ಟೋ ತಾಯಂದಿರು ಇವತ್ತಿಗೂ ಕೂಡ ತುದಿಗಾಲ ಮೇಲೆ ನಿಂತಿದ್ದಾರೆ. ಆ ತುದಿಗಾಲಿಗೆ ಶಕ್ತಿಯಾಗಿ ನಿಂತಿದ್ದು ಗ್ಲೋಬಲ್ ಸಂಸ್ಥೆ.
ಇದ್ರದ್ದು ನಮ್ಮ ಮನೆ ಮಕ್ಕಳು ಕೂಡ ನಾವು ಸೈನಿಕರನ್ನಾಗಿ ಮಾಡ್ಬೇಕಲ್ಲ, ಆದ್ರೆ ಮರಿತಾ ಇದ್ದೀವಿ ಇವತ್ತು, ಮರಿತಾ ಇದ್ದೀವಿ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಎಷ್ಟು ಜನ ಇವತ್ತು ಕರಾಗ್ರೆ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಮೂಲೆ ಸ್ಥಿತ ಗೌರಿ ಪ್ರಭಾತೆ ಕರದರ್ಶನ ಹೇಳ್ತೀವಿ ಗೊತ್ತಿಲ್ಲ. ಹೇಳುವಂತ ತಾಯಿಗಳು ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುವಂತ ತಾಯಿಗಳು ಇವತ್ತು ಧಾರಾವಾಹಿಗಳಿಗೆ ಬೆನ್ನ ಹತ್ಬಿಟ್ಟಿದ್ದಾರೆ. ಧಾರಾವಾಹಿಗಳಿಗೆ ಬೆನ್ನ ಹತ್ತಿದ ಪರಿಣಾಮ ನಮ್ಮ ಮನೆ ಮಕ್ಕಳು ನಮ್ಮ ಮನೆ ಮಕ್ಕಳು ಆಗ್ತಾ ಇಲ್ಲ. ಅದರ ಮಧ್ಯೆ ಒಂದು ಒಳ್ಳೆಯ ಸಂಸ್ಕಾರ ಕೊಡಬೇಕು, ಒಳ್ಳೆಯ ಸಂಸ್ಕೃತಿ ಕೊಡಬೇಕು, ಒಳ್ಳೆಯ ಪರಂಪರೆಯನ್ನು ಕೊಡಬೇಕು. ಮನೆ ಈ ಮನೆ ಮುದ್ದು ಮಕ್ಕಳನ್ನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಕಳಿಸಿದಂತ ಮುದ್ದು ಮಕ್ಕಳನ್ನ ರಾಷ್ಟ್ರ ಸೇವೆಗೆ ಅಣಿಯಾಗಿಸಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಶಿವಾನಂದ ಬೆಳ್ಳಿ ಸರ್ ಅವರು ಹೊರಟಿದ್ದಾರೆ. ಇದ್ರ ಅವರ ಅವರಿಗೆ ನಾವು ಕೂಡ ಸಾಥ್ ಕೊಟ್ಟು ಕೆಲಸ ಮಾಡಬೇಕಾಗಿದೆ. ಸ್ವಾತಂತ್ರ್ಯದ ನಂತರ ಹತ್ರತ್ರ ಎಪ್ಪತ್ತೈದು ಸಾವಿರ ಸಂಖ್ಯೆ ಸೈನಿಕರನ್ನು ಕಳ್ಕೊಂಡಿದ್ವಿ. ಎಷ್ಟು ಹೇಳಿ? ಎಪ್ಪತ್ತೈದು ಸಾವಿರ ಸಂಖ್ಯೆ. ತ್ರೀ ಸೆವೆಂಟಿ ಆರ್ಟಿಕಲ್ ಸಲುವಾಗಿ, ತರ್ಟಿ ಫೈವ್ ಎ ಸಲುವಾಗಿ. ಕಾರ್ಗಿಲ್ ಯುದ್ಧ ಏನು ಮೊದಲೇ ಯುದ್ಧ ಅಲ್ಲ, ಅದಕ್ಕಿಂತ ಮುಂಚೆ ನಲವತ್ತೇಳು ನಲವತ್ತೆಂಟರ ಯುದ್ಧ ಇತ್ತು, ಅರವತ್ತೆರಡು ಯುದ್ಧ ಇತ್ತು, ಅರವತ್ತೈದು ಯುದ್ಧ ಇತ್ತು, ಎಪ್ಪತ್ತೊಂದರ ಯುದ್ಧ ಇತ್ತು, ಎಂಬತ್ನಾಲ್ಕರಲ್ಲಿ ಸಿಯಾಚಿನ್ ವಿಮೋಚನೆಗಾಗಿ ಹೋರಾಟ, ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ, ಸ್ವಾತಂತ್ರ್ಯದ ನಂತರ ಈ ದೇಶದ ಮೇಲೆ ನೂರಕ್ಕಿಂತ ಹೆಚ್ಚು ಭಯೋತ್ಪಾದನೆಯ ದಾಳಿಗಳು, ಅದೆಲ್ಲದರಲ್ಲಿಯೂ ಸಮರ್ಥವಾಗಿ ಎದುರಿಸಿ ಹುತಾತ್ಮರಾಗಿದ್ದು ನಮ್ಮ ಸೈನಿಕರು. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಇನ್ನೊಬ್ಬ ಯೋಧ ಹುತಾತ್ಮರಾಗ್ತಾನೆ, ಕ್ಯಾಪ್ಟನ್ ವಿಜಯ್ ಪಂತ್ ಥಾಪರ್. ನನಗೆ ಯಾವಾಗ ಯಾವಾಗ ಮನಸ್ಸಿಗೆ ನೋವು ಅನ್ಸುತ್ತೋ, ಮನಸ್ಸಿಗೆ ಬೇಜಾರು ಅನಿಸಿರುತ್ತೋ, ಅವಾಗ ಅವಾಗ ಆ ಪುಸ್ತಕವನ್ನು ತೆಗೆದುಕೊಂಡು ನಿಂದಿರೋದು ನಮ್ಗೆ ಗೊತ್ತಿಲ್ಲದೇನೆ ಕಣ್ಣೀರಲ್ಲಿ ಹೋಗ್ತಿರುತ್ತೆ. ಕ್ಯಾಪ್ಟನ್ ವಿಜಯ್ ಪಂತ್ ಥಾಪರ್ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ತಂದೆ ತಾಯಿಗೆ ಪತ್ರ ಬರೀತಾನೆ. ತಂದೆ ತಾಯಿಗೆ ಒಂದು ಪತ್ರ ಬರೀತಾನೆ, ಅಪ್ಪ ನಿಮ್ಮ ಮಗ ವಿಜಯ್ ಇವತ್ತು ಒಂದು ಅಪರೂಪದ ಸಾಹಸ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾನೆ, ನೀವು ಯಾವುದನ್ನ ಬಯಸಿದ್ರಲ್ಲ ಅದೇ ಕೆಲಸ ಮಾಡ್ಲಿಕ್ಕೆ ಇವತ್ತು ನಿಮ್ಮ ಮಗ ವಿಜಯ್ ಹೋಗ್ತಿದ್ದಾನೆ ಅಂತೇಳಿ ಪತ್ರದಲ್ಲಿ ಬರೀತಿದ್ದಂತೆ. ಪ್ರೀತಿ ಅಪ್ಪ ಪತ್ರದಲ್ಲಿ ಹೇಳ್ತಾರಂತೆ, ಪ್ರೀತಿ ಅಪ್ಪಾಜಿ, ನಿನ್ನ ಮಗ ಇವತ್ತು ಸಾಹಸದ ಕೆಲಸ ಮಾಡ್ಲಿಕ್ಕೆ ಹೋಗ್ತಿದ್ದಾನೆ, ದಯವಿಟ್ಟು ನಿನ್ನ ಆಶೀರ್ವಾದ ನನ್ನ ಜೊತೆಗಿರಬೇಕು ಅಂತೇಳಿ ತಂದೆ ಪತ್ರ ಬರ್ತಿದ್ದಂತೆ. ಪತ್ರದಲ್ಲಿ ಮುಂದುವರೆದು ಹೇಳ್ತಾರಂತೆ, ಅಮ್ಮನಿಗೆ ಒಂದ್ಸಾರಿ ಹೇಳ್ಬಿಡು, ಚಿಕ್ಕವನಿದ್ದಾಗ ಸಾಕಷ್ಟು ತುಂಟಾಟ ಮಾಡಿದ್ದೀನಿ, ಅಮ್ಮನನ್ನು ಹೊಡೆದಿದ್ದೀನಿ, ಬೈದಿದ್ದೀನಿ, ಅಮ್ಮನ ಕೈಯಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಒದ್ದಿದ್ದೀನಿ, ದಯವಿಟ್ಟು ಅಮ್ಮನಿಗೆ ಒಂದ್ಸಾರಿ ನನ್ನನ್ನು ಕ್ಷಮಿಸ್ಬಿಡ್ಲಿಕ್ಕೆ ಹೇಳ್ಬಿಡಪ್ಪ ಅಂತೇಳಿ ವಿಜಯ್ ಪಂತ್ ಥಾಪರ್ ಪತ್ರದಲ್ಲಿ ಬರ್ತಿದ್ದಂತೆ. ಮುಂದುವರೆದು ಅದೇ ಪತ್ರದಲ್ಲಿ ಹೇಳ್ತಾರಂತೆ, ಇರ್ತಕ್ಕಂಥ ಒಬ್ಬಳೇ ಒಬ್ಬಳ ತಂಗಿಗೆ ಈ ಪತ್ರವನ್ನು ಮುಟ್ಟಿಸ್ಬಿಡಪ್ಪ, ನಿನ್ನ ಅಣ್ಣ ವಿಜಯ್ ಬರ್ತಾನಿಲ್ಲೋ ಗೊತ್ತಿಲ್ಲ, ಆದರೆ ಬರುವಂತ ರಕ್ಷಾಬಂಧನ ದಿನ ಪಕ್ಕದ ಮನೆಯ ವಿಜಯನಲ್ಲಿ ನಿನ್ನ ಅಣ್ಣ ವಿಜಯನನ್ನು ಕಂಡು ಆತನಿಗೆ ರಾಖಿ ಕಟ್ಟು ಅಂತೇಳಿ ಆ ಪತ್ರದಲ್ಲಿ ಬರೆದು, ಈ ಪತ್ರ ನಿಮ್ಮ ಕೈ ಸೇರೋದ್ರೊಳಗಡೆ ನಿಮ್ಮ ಮಗ ವಿಜಯ್ ಸ್ವರ್ಗದಲ್ಲಿರ್ತಾನೆ.